S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಯೋಗದಿಂದ ಯಾವುದೇ ರೋಗ ಗುಣವಾಗದು, ಡಾಕ್ಟರ್ ಬೇವಿಂಜೆ ಶ್ರೀನಿವಾಸ್ ಕಕ್ಕಿಲಾಯ್. ಜೀವನದ ಜಂಜಾಟಗಳಿಗೆ ಯೋಗವು ಪರಮ ಔಷಧಿ, ಕೆ ಕರಿಯಪ್ಪ. ಸೋಮಲಾಪುರ ಗೋಕಟ್ಟೆ ದಂಡೆ ಮೇಲೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಬಲವಂತದ ಭೂ ಸ್ವಾಧೀನ ವಿರೋಧಿಸಿ ಜೂನ್ 25ಕ್ಕೆ ಎಐಯುಕೆಎಸ್ನಿಂದ ದೇವನಹಳ್ಳಿ ಚಲೋ. ಯೋಗ ಮಾರಾಟದ ಸರಕಾಗಿದೆ, ನಾಥ ಪಂಥದ ಹಠಯೋಗಿ ಶ್ರೀ ಶ್ರೀ ರಾಜ ಸಂಧ್ಯಾನಾಥ್ ಜೀ ವಿಷಾದದ ನುಡಿ.
ವಾರ್ತೆಗಳ ವಿವರ. ಪತಂಜಲಿ ಅಷ್ಟಾಂಗ ಯೋಗದ ಮೊದಲನೇ ಅಂಗವೇ ಯಮ. ಅದರಲ್ಲಿರುವ 5 ಸಾರ್ವಭೌಮ ವೃತಗಳಲ್ಲಿ ಸತ್ಯವೂ ಒಂದು. ಅಂದರೆ ಯೋಗ ಸಾಧನೆಗೆ ಸತ್ಯವೇ ಮೊದಲ ಮೆಟ್ಟಿಲು. ಆದರೆ ಯೋಗದ ಬಗೆಗೆ ಈಗ ಚಾಲ್ತಿಯಲ್ಲಿರುವ ಅತಿರಂಜಿತ ಪ್ರಚಾರದಲ್ಲಿ ಸಾರುತ್ತಿರುವ ಸಂಗತಿಗಳಲ್ಲಿ ಸತ್ಯವಿದೆಯೇ ಎಂದು ಪರಿಶೀಲಿಸುವುದು ಒಳಿತು ಎನ್ನುತ್ತಾರೆ ಡಾಕ್ಟರ್ ಬೇವಿಂಜೆ ಶ್ರೀನಿವಾಸ್ ಕಕ್ಕಿಲ್ಲಾಯಿ.
ಯೋಗಕ್ಕೆ ಈಗ ಸುಯೋಗ. ಮಾನ್ಯ ಪ್ರಧಾನಿಗಳು ಯೋಗವು ಎಲ್ಲ ಚಿಕಿತ್ಸಾ ಕ್ರಮಗಳಲ್ಲಿ ಅಡಕವಾಗಬೇಕು ಎಂದು ಬಯಸಿದರೆ, ಮಾನ್ಯ ಮುಖ್ಯಮಂತ್ರಿಗಳು ಯೋಗವಿಲ್ಲದೆ ಜೀವನವಿಲ್ಲ, ಯೋಗದ ಅರಿವೇ ಜೀವನದ ಅರಿವು ಎಂದು ಹೊಗಳಿದರು. ದೇಶದೆಲ್ಲೆಡೆ ಕೆಜಿಯಿಂದ ಪಿಜಿಯವರೆಗೆ ಯೋಗಾಭ್ಯಾಸವನ್ನು ಕಡ್ಡಾಯಗೊಳಿಸುವ ಬಗ್ಗೆ ಅದೇ ದಿನ ಅದೇ ಸಂಸ್ಥೆಯಲ್ಲಿ ಚರ್ಚೆಯೂ ಆಯಿತು. ಜ್ಞಾನಿ ಭಯೋತ್ಪಾದಕರ ನಿಗ್ರಹಕ್ಕೆ ಯೋಗವೇ ಉಪಾಯವೆಂದು ಕೇಂದ್ರ ಗೃಹ ಸಚಿವರಿಗೂ ತೋಚಿತು. ಈ ಪ್ರಾಚೀನ ಅಭ್ಯಾಸದಿಂದ ಸರ್ವ ವಿಧದ ಲಾಭಗಳಿವೆ ಎಂದು ವಿಶ್ವಸಂಸ್ಥೆಯೂ ಹೇಳಿತು. ಒಟ್ಟಿನಲ್ಲಿ ಅನಾರೋಗ್ಯ, ಭಯೋತ್ಪಾದನೆ, ಸಲಿಂಗಕಾಮ, ತಾಪಮಾನ ಏರಿಕೆ ಇತ್ಯಾದಿ ಬ್ರಹ್ಮಾಂಡದ ಸಕಲ ಸಮಸ್ಯೆಗಳು ಯೋಗದಿಂದಲೇ ಶಮನಗೊಳ್ಳಲು ಕಾಯುತ್ತಿವೆ ಎಂದಾಯಿತು. ಯೋಗಾಭ್ಯಾಸದ ಪ್ರಯೋಜನಗಳ ಬಗ್ಗೆ ಕಳೆದ 100 ವರ್ಷಗಳಲ್ಲಿ 3000ಕ್ಕೂ ಹೆಚ್ಚು ಅಧ್ಯಯನಗಳು ಪ್ರಕಟವಾಗಿವೆ. ಈ ವರದಿಗಳನ್ನು ಒಟ್ಟು ಸೇರಿಸಿ ವಿಮರ್ಶಿಸಿದ ಹಲವು ಲೇಖನಗಳು ಪ್ರಕಟವಾಗಿವೆ. ಅವುಗಳ ಸಾರವೂ ಇಂತಿದೆ. ರಕ್ತದ ಏರೊತ್ತಡ, ಹೃದ್ರೋಗಗಳು ಹಾಗೂ ಮಾದಕ ದ್ರವ್ಯ ವ್ಯಸನದಂತಹ ಸಮಸ್ಯೆಗಳಿಗೆ ಯಾವುದೇ ಪ್ರಯೋಜನವೂ ಕಂಡುಬರಲಿಲ್ಲ. ಆತಂಕ, ಖಿನ್ನತೆ ಹಾಗೂ ನೋವಿನ ಶಮನಕ್ಕೆ ಅತ್ಯಲ್ಪ ಪ್ರಯೋಜನ ಕಂಡರೂ ರೋಗಿಗಳ ಗುಣಗಳಲ್ಲೂ ಯೋಗ ವಿಧಾನಗಳಲ್ಲೂ ಇದ್ದ ಅಪಾರ ವ್ಯತ್ಯಾಸಗಳಿಂದಾಗಿ ಯಾವುದೇ ಸ್ಪಷ್ಟ ತೀರ್ಮಾನವೂ ಸಾಧ್ಯವಾಗುವುದಿಲ್ಲ. ಯೋಗಾಭ್ಯಾಸದಿಂದ ಹೃದಯ ಹಾಗೂ ರಕ್ತನಾಳಗಳ ಕಾಯಿಲೆಯನ್ನು ತಡೆಯುವ ಬಗ್ಗೆ ನಡೆಸಲಾಗಿರುವ ಅಧ್ಯಯನಗಳು ಕಳಪೆಯಾಗಿದ್ದು ಯಾವುದೇ ಸ್ಪಷ್ಟ ನಿರ್ಣಯಕ್ಕೆ ಬರಲಾಗುವುದಿಲ್ಲ. ಪಾರ್ಶ್ವವಾಯು, ಮಲ್ಟಿಪಲ್ ಸಿರೋಸಿಸ್, ಅಪಸ್ಮಾರ ಮುಂತಾದ ನರರೋಗಗಳಲ್ಲೂ ಯೋಗಾಭ್ಯಾಸವು ನೆರವಾಗುವುದಿಲ್ಲ. ಆತಂಕ, ಖಿನ್ನತೆ, ಇಚ್ಛಿತ್ತ ವಿಕಲತೆ, ನಿದ್ರಾಹೀನತೆ, ಮಕ್ಕಳಲ್ಲಿ ಚಿತ್ತಚಾಂಚಲ್ಯ ಮುಂತಾದ ಮಾನಸಿಕ ಸಮಸ್ಯೆಗಳಿಗೆ ಯೋಗಾಭ್ಯಾಸದಿಂದ ಪ್ರಯೋಜನವಾಗುತ್ತದೆ ಎನ್ನುವುದಕ್ಕೂ ಗಟ್ಟಿಯಾದ ಆಧಾರಗಳಿಲ್ಲ ಹಾಗೂ ಇವುಗಳಿಗೆ ಯೋಗಾಭ್ಯಾಸವನ್ನು ಚಿಕಿತ್ಸೆಯಾಗಿ ಸೂಚಿಸುವುದಕ್ಕೆ ಸಾಧ್ಯವಿಲ್ಲ. ಒತ್ತಡ ನಿಭಾವಣೆ, ನೆನಪು, ಏಕಾಗ್ರತೆ, ಮಕ್ಕಳ ಬೆಳವಣಿಗೆಗಳಿಗೂ ಯೋಗಾಭ್ಯಾಸವು ನೆರವಾಗುವುದಿಲ್ಲ. ಕ್ಯಾನ್ಸರ್ ಪೀಡಿತರಿಗೆ ಯೋಗಾಭ್ಯಾಸದಿಂದ ಪ್ರಯೋಜನವಾಗುತ್ತದೆ ಎನ್ನುವುದಕ್ಕೂ ಆಧಾರಗಳಿಲ್ಲ.
ಬೆನ್ನು ನೋವಿಗೆ ಯೋಗಾಭ್ಯಾಸದಿಂದ ಒಂದಿಷ್ಟು ಪ್ರಯೋಜನವಾಗಬಹುದೆನ್ನುವುದನ್ನು ಬಿಟ್ಟರೆ ಯೋಗವಲ್ಲದ ಇತರ ವ್ಯಾಯಾಮಗಳೂ ಹಾಗೆಯೇ ನೆರವಾಗುತ್ತವೆ. ಬೇರ್ಯಾವ ವಿಧದ ಗಂಟು ಬೇನೆಗೂ ಅದರಿಂದ ಪ್ರಯೋಜನವಾಗದು. ಮಾತ್ರವಲ್ಲ, ಅದು ಸುರಕ್ಷಿತವೆನ್ನುವುದಕ್ಕೂ ಆಧಾರಗಳಿಲ್ಲ. ಇಂತಹ ಅತಿರಂಜಿತ ವರದಿಗಳನ್ನು ಮುಂದಿಟ್ಟುಕೊಂಡೇ ವಿಶ್ವದ ಹಲವೆಡೆ ಯೋಗ ಚಿಕಿತ್ಸಾ ಕೇಂದ್ರಗಳಿಂದು ಕಾರ್ಯಾಚರಿಸುತ್ತಿವೆ. ಹೊಟ್ಟೆನೋವು, ಸಂಧಿ ನೋವು, ತಲೆನೋವು, ಬೊಜ್ಜು, ರಕ್ತದೊತ್ತಡ, ಮಧುಮೇಹ, ಅಸ್ತಮಾ, ಮೂಲವ್ಯಾಧಿ ಇತ್ಯಾದಿಗಳ ಚಿಕಿತ್ಸೆಯನ್ನು ಕಲಿಸುವ ಯೋಗ ವಿಜ್ಞಾನದ ಸ್ನಾತಕೋತ್ತರ ವ್ಯಾಸಂಗವನ್ನು ಕೆಲವು ವಿಶ್ವವಿದ್ಯಾಲಯಗಳಲ್ಲಿ ಆರಂಭಿಸಲಾಗಿದ್ದು, ವಿಜ್ಞಾನೇತರ ಪದವೀಧರರು ಯೋಗ ಚಿಕಿತ್ಸಕರಾಗಲು ಅವಕಾಶ ಕಲ್ಪಿಸಲಾಗಿದೆ. 2 ವಾರ ಯೋಗಾಭ್ಯಾಸ ಕಲಿತವರು ತಮ್ಮಷ್ಟಕ್ಕೆ ಯೋಗ ಚಿಕಿತ್ಸಕರಾಗುವುದು ಇದೆ. ಪ್ರಾಚೀನ ಭಾರತದಲ್ಲಿ ಯೋಗಾಭ್ಯಾಸವು ವ್ರಾತ್ಯ ವಿರಾಗಿಗಳ ಹಠ ಸಾಧನೆಯಾಗಿತ್ತು. ಸತ್ಯ ಅಪರಿಗ್ರಹಗಳೇ ಅದರ ಸಾರ್ವಭೌಮ ವೃತಗಳಾಗಿದ್ದವು. ಈಗಿನ ಯೋಗಾಭ್ಯಾಸವು ಸುಳ್ಳು, ಅತಿ ಬಯಕೆಗಳೇ ಜೀವಾಳವಾಗಿರುವ ಸಾವಿರಾರು ಕೋಟಿಗಳ ದಂಧೆಯಾಗಿದೆ. ಯೋಗಾಭ್ಯಾಸವು ಯಾವುದೇ ರೋಗವನ್ನು ಗುಣಪಡಿಸದಿದ್ದರೂ ಚಿಕಿತ್ಸಾ ಪದ್ಧತಿಯಾಗಿ ಬಿಟ್ಟಿದೆ. ಆಟೋಟಗಳಷ್ಟು ವ್ಯಾಯಾಮವನ್ನು ಒದಗಿಸದಿದ್ದರೂ ಶಾಲಾ ಮಕ್ಕಳ ಆಟವಾಗಿ ಬಿಟ್ಟಿದೆ. ಪ್ರಾಚೀನ ಭಾರತದ ವಿರಾಗಿಗಳ ಸಾಧನೆಯೂ ಮಾನಗೆಟ್ಟು ಬೀದಿ ಬೀದಿಗಳಲ್ಲಿ ಮಾರಾಟದ ಸರಕಾಗಿಬಿಟ್ಟಿದೆ ಎನ್ನುತ್ತಾರೆ ಡಾಕ್ಟರ್ ಬೇವಿಂಜೆ ಶ್ರೀನಿವಾಸ್ ಕಕ್ಕಿಲಾಯ್. ಈ ಕುರಿತು ಸಂಪೂರ್ಣ ಲೇಖನ 21-1-2016ರ ಕನ್ನಡಪ್ರಭದಲ್ಲಿದೆ.
ಅಂತಾರಾಷ್ಟ್ರೀಯ ಯೋಗ ದಿನ. ಈ ಯೋಗದ ದಿನದ ಪ್ರಯುಕ್ತ ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ಪತಂಜಲಿ ಆರೋಗ್ಯ ಕೇಂದ್ರ, ಯೋಗ ಕುಟೀರ ಹಾಗೂ ಕನಕದಾಸ ಶಿಕ್ಷಣ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಯೋಗ ಮಹೋತ್ಸವ ಆಚರಿಸಲಾಯಿತು.
ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಯೋಗ ಗುರು ಎಂ ಭಾಸ್ಕರ್, MLC Basanagouda Badarli, BJP ಮುಖಂಡ ಕೆ ಕರಿಯಪ್ಪ, ನಗರಸಭೆ ಅಧ್ಯಕ್ಷೆ Manjula Prabhuraj, Y Narendranath, HF Maski, Beerappa Samboji, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶಿವನಗೌಡ ಗೊರೆಬಾಳ್, ವೆಂಕನಗೌಡ ವಟಗಲ್, ಅಮರೇಶಪ್ಪ ಮೈಲಾರ್, ಚಂದ್ರಶೇಖರ್ ಬೆನ್ನೂರ್, ಹನುಮಂತಪ್ಪ ಮುದ್ದಾಪುರ್, ಸಿದ್ದೇಶ್ವರಿ ಸೇರಿದಂತೆ ಅನೇಕ ಮುಖಂಡರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಯೋಗದಲ್ಲಿ ನಿರತರಾದರು. ನಂತರ MLC Basanagouda Badarli ಮಾತನಾಡಿ, ಯೋಗ ಮಾಡುವುದರಿಂದ ಆರೋಗ್ಯ ವೃದ್ಧಿ, ಕೆಲಸದ ಜಂಜಾಟದಲ್ಲಿ ಮನಸ್ಸಿಗೆ ರಿಲ್ಯಾಕ್ಸ್ ಸಿಗುವ ಜೊತೆಗೆ ದೇಹ ಸಮತೋಲನದಲ್ಲಿರುತ್ತದೆ, ಆರೋಗ್ಯದಿಂದ ಉತ್ತಮವಾಗಿರಬಹುದು. ಯೋಗ ಮಾಡುವುದರಿಂದ ಸದೃಢವಾದ ದೇಹ ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಈಗಿನ ಆಹಾರ ಪದ್ಧತಿ ಮೊದಲಿನಂತೆ ಉತ್ತಮವಾಗಿ ಇಲ್ಲ, ಎಲ್ಲ ಮಿಶ್ರಣವಾಗಿ ವಿಷಪೂರಿತ ಆಹಾರವಾಗಿ ಪರಿವರ್ತನೆಗೊಂಡಿದೆ. ಹೀಗಾಗಿ ನಾವೆಲ್ಲ ಎಚ್ಚರದಿಂದ ಆರೋಗ್ಯ ಕಾಪಾಡಿಕೊಳ್ಳುವ ಅನಿವಾರ್ಯತೆ ಇದೆ ಎಂದರು. ನಂತರ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಮಾತನಾಡಿ, ಈ ಒತ್ತಡದ ಯುಗದಲ್ಲಿ ಮನುಷ್ಯರು ಕುಗ್ಗುತ್ತಿದ್ದಾರೆ. ಜೀವನದಲ್ಲಿ ಬರುವ ಒತ್ತಡಗಳನ್ನು, ಜಂಜಾಟಗಳನ್ನು ನಿಯಂತ್ರಿಸಲು ಯೋಗವು ಪರಮ ಔಷಧಿಯಾಗಿದೆ. ಪ್ರತಿದಿನವೂ ಯೋಗ ಮಾಡುವುದರಿಂದ ಆರೋಗ್ಯ ಉತ್ತಮವಾಗಿಟ್ಟುಕೊಳ್ಳಬಹುದು. ನಿರ್ಲಕ್ಷ್ಯ ಮಾಡದಿರಿ, ಯಾಕೆಂದರೆ ವಿಷಪೂರಿತ ಆಹಾರದಿಂದ ಮನುಷ್ಯರ ಆಯಸ್ಸು ಕೂಡ ಕಡಿಮೆಯಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ 50ರಿಂದ 60 ವರ್ಷ ಬದುಕಿದರೆ ದೊಡ್ಡದಾಗಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅನ್ನುವ ಹಾಗೆ ಎಲ್ಲ ಭಾಗ್ಯಕ್ಕಿಂತ ಆರೋಗ್ಯದ ಭಾಗ್ಯವೇ ದೊಡ್ಡದು ಎಂದರು. ನಂತರ ಯೋಗ ಗುರು ಎಂ ಭಾಸ್ಕರ್, ಬೀರಪ್ಪ ಸಂಬೋಜಿ, ವೈ ನರೇಂದ್ರನಾಥ್, ವೆಂಕನಗೌಡ ವಟಗಲ್ ಯೋಗದಿಂದಾಗುವ ಪ್ರಯೋಜನಗಳ ಬಗ್ಗೆ ಮಾತನಾಡಿದರು. ನಂತರ 1 ಗಂಟೆಗಳ ಕಾಲ ಯೋಗಾಭ್ಯಾಸ ಮಾಡಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಿದರು. ಯೋಗದಲ್ಲಿ ಪಾಲ್ಗೊಂಡ ಶಾಲಾ ಮಕ್ಕಳಿಗೆ ಪ್ರಶಂಸೆಯ ಪತ್ರವನ್ನು ವಿತರಣೆ ಮಾಡಲಾಯಿತು.
ಮೋದಿಯವರು ಇವತ್ತಿನ ದಿವಸ ವಿಶಾಖಪಟ್ಟಣದಲ್ಲಿ ಸುಮಾರು 3 ಲಕ್ಷ ಜನರೊಂದಿಗೆ ಅಲ್ಲಿನ ಮುಖ್ಯಮಂತ್ರಿಯಾದ ಚಂದ್ರಬಾಬು ನಾಯ್ಡು ಅವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಯೋಗವನ್ನು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ಬಸನಗೌಡರು ಹೇಳಿದಾಗೆ ಯೋಗ ಯಾಕೆ ಮಾಡಬೇಕು, ವಾಕಿಂಗ್ ಯಾಕೆ ಮಾಡಬೇಕು ಅನ್ನೋದನ್ನು ನಮ್ಮೆಲ್ಲ ಯುವ ಮಿತ್ರರು ಅರ್ಥ ಮಾಡಿಕೊಂಡು ಕನಿಷ್ಠ ಬೆಳಗ್ಗೆ 5ರಿಂದ 6ರವರೆಗೆ ಯಾವುದೇ ಆದ ವಾಕಿಂಗ್ ಇರ್ಬೋದು ಅಥವಾ ಯೋಗ ಇರ್ಬೋದು ಮಾಡಿದ್ರೆ ಒಳ್ಳೆಯದಂತ ನನ್ನ ಅನಿಸಿಕೆ. ಯಾಕಂದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ತಿನ್ನುವಂಥ ಆಹಾರ ಪದಾರ್ಥಗಳಲ್ಲಿ ವಿಷಪೂರಿತವಾದ ಆಹಾರ ಇರುವುದರಿಂದ ಈಗಾಗಲೇ ನಮ್ಮ ಆಯುಷ್ಯ ಕೂಡ ಕಡಿಮೆ ಆಗ್ತಾಯಿದೆ. ಅಂದರೆ ನಮ್ಮ ತಂದೆಯವರು ಇರ್ಬೋದು, ಅಜ್ಜನವರು ಇರ್ಬೋದು, 80 ವರ್ಷ 100 ವರ್ಷ ಅವರ ಆಯುಷು. ಆದರೆ ಇವತ್ತಿನ ನಮ್ಮ ಆಯುಷ್ಯ ಎಲ್ಲಿಗೆ ಬಂದಿದೆ ಅಂದರೆ 50ರಿಂದ 60 ವರ್ಷಕ್ಕೆ ಬಂದಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇಲ್ಲೆಲ್ಲ ನಮ್ಮ ಚಿಕ್ಕ ಮಕ್ಕಳಿದ್ದಾರೆ, ದಯವಿಟ್ಟು ತಾವು ತಿನ್ನುವಂಥ ಆಹಾರ ಪದಾರ್ಥಗಳ ಜೊತೆಗೆ ಯೋಗವನ್ನು ಮಾಡುವಂಥ ಕೆಲಸ ಆಗಲಿ ಮತ್ತು ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಸಿ ಸಿನ್ನೂರು ತಾಲೂಕಿನ ಜನ ಆರೋಗ್ಯವಂತರಾಗಿ ಇರಲಿ ಅಂತೇಳಿ ಆರೋಗ್ಯವೇ ಮಹಾಭಾಗ್ಯ ಎನ್ನುವ ನಾಣ್ಣುಡಿಯಂತೆ ನಮ್ಮ ಸಿನ್ನೂರು ತಾಲೂಕಿನ ಜನತೆ ಮತ್ತು ದೇಶದಾದ್ಯಂತ ಎಲ್ಲ ಜನರು ಆರೋಗ್ಯವಾಗಿ ಸುಖಕರವಾಗಿ ಜೀವನ ಸಾಗಿಸಲಿ ಅಂತ ಹೇಳಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ತಾಲೂಕಿನ ಸೋಮ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬಾಮಠ ಗುಡ್ಡದಲ್ಲಿ ಗೋಕಟ್ಟೆ ಕಾಮಗಾರಿ ಸ್ಥಳದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನರೇಗಾ ಕೂಲಿ ಕಾರ್ಮಿಕರಿಂದ ಯೋಗ ದಿನ ಆಚರಣೆ ಮಾಡಲಾಯಿತು.
ಈ ಯೋಗ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಉತ್ತೇಜಿಸಲು ಮತ್ತು ಯೋಗದ ಪ್ರಯೋಜನಗಳ ಬಗ್ಗೆ ಜಾಗತಿಕ ಅರಿವು ಮೂಡಿಸಲು ಇದನ್ನು ವಾರ್ಷಿಕವಾಗಿ ಆಚರಿಸಲಾಗುತ್ತದೆ. 2025ರ ವಿಶೇಷ ಎಂದರೆ ಒಂದು ಭೂಮಿಗೆ ಯೋಗ, ಒಂದು ಆರೋಗ್ಯ, ಮಾನವರು ಮತ್ತು ಪ್ರಕೃತಿಯ ನಡುವಿನ ಸಾಮರಸ್ಯವನ್ನು ಒತ್ತಿ ಹೇಳುತ್ತದೆ. ಯೋಗದಿಂದಾಗುವ ಪ್ರಯೋಜನಗಳೆಂದರೆ ದೈಹಿಕ ಆರೋಗ್ಯ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ನಮ್ಯತೆಯನ್ನು ಸುಧಾರಿಸುತ್ತದೆ. ಮಾನಸಿಕ ಯೋಗಕ್ಷೇಮ, ಮಾನಸಿಕ ಸ್ಪಷ್ಟತೆ ಹೆಚ್ಚಿಸುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಎಂದು ನರೇಗಾ ಕೂಲಿ ಕಾರ್ಮಿಕರಿಗೆ ಜಾಗೃತಿ ಮೂಡಿಸುವ ಜೊತೆಗೆ ನಿತ್ಯವೂ ಯೋಗ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿಶ್ವನಾಥ್, ಐಇಸಿ ಸಂಯೋಜಕ ಥಾಮಸ್, ಕರ ವಸೂಲಿಗಾರ ಮೆಹಬೂಬ್, ಬಿಪ್ಟಿ ಅವಿನಾಶ್, ನರೇಗಾ ಕೂಲಿ ಕಾರ್ಮಿಕರು ಹಾಗೂ ಮೇಟಿಗಳು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ರಾಜ್ಯದ ಪ್ರಮುಖ ವಿಷಯವಾದ ದೇವನಹಳ್ಳಿ ಸಮೀಪ 1700 ಎಕರೆ ಫಲವತ್ತಾದ ಭೂಮಿಯನ್ನು ಸರ್ಕಾರ ಬಲವಂತವಾಗಿ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲು ಪ್ರಯತ್ನ ನಡೆಸುತ್ತಿದ್ದು, ಸರ್ಕಾರ ಕೂಡಲೇ ಭೂ ಸ್ವಾಧೀನ ಕೈಬಿಡಬೇಕೆಂದು ರೈತರು ನಡೆಸುತ್ತಿರುವ ಹೋರಾಟವನ್ನು ಬೆಂಬಲಿಸಿ ದೇವನಹಳ್ಳಿ, ಚನ್ನರಾಯಪಟ್ಟಣ ರೈತರ ಭೂಮಿ ಉಳಿಸಿಕೊಳ್ಳಲು ಸಂಯುಕ್ತ ಹೋರಾಟ ಕರ್ನಾಟಕ SKM June 25ಕ್ಕೆ ದೇವನಹಳ್ಳಿ ಚಲೋ. ಈ ಹೋರಾಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಬೇಕೆಂದು ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ DH Pujar ಕರೆ ನೀಡಿದರು.
ಸರ್ಕಾರಿ ಹೆಚ್ಚುವರಿ ಕಾರೇಜ್ ಖಾತಾ, ಗೋಮಾಳ, ಖರಾಬ್, ಪರಂಪೋಕು ಅರಣ್ಯ, ಹುಲ್ಲುಬನ್ನಿ, ಸಂಧಿವನ, ಕಾವಲು, ಸೊಪ್ಪಿನ ಬೆಟ್ಟ, ಪೈಸಾರಿ ಹೆಸರಿನ ಭೂಮಿ ಹಾಗೂ ಅಮೃತ್ ಮಹಲ್ ಕಾವಲು ಭೂಮಿ ಒಳಗೊಂಡಂತೆ ರಾಜ್ಯದ ಲಕ್ಷಾಂತರ ಎಕರೆ ಭೂಮಿಯನ್ನು ಸಾಗುವಳಿ ಮಾಡುತ್ತಾ ಲಕ್ಷಾಂತರ ಕುಟುಂಬಗಳು ಜೀವನ ಸಾಗಿಸುತ್ತಿದ್ದಾರೆ. ಬಗರ್ ಹುಕುಂ ಸಾಗುವಳಿ ಮಾಡುತ್ತಾ ಮಂಜೂರಾತಿ ಹಕ್ಕುಪತ್ರಕ್ಕಾಗಿ ಫಾರಂ ನಂಬರ್ 50, 53, 57ರಲ್ಲಿ ಅರ್ಜಿ ಸಲ್ಲಿಸಿರುವವರು, ಗುಡಿಸಲು ಮನೆಗಳ ಹಕ್ಕುಪತ್ರಕ್ಕಾಗಿ 94C/94CC ಅಡಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸಿರುವವರು, ಅರಣ್ಯ ಹಕ್ಕು ಕಾಯ್ದೆಯಡಿ ಆದಿವಾಸಿ ಮತ್ತು ಪಾರಂಪರಿಕ ಅರಣ್ಯ ಹಕ್ಕುದಾರ ರೈತರು, ರಾಜ್ಯದೆಲ್ಲೆಡೆ ಹಕ್ಕುಪತ್ರಗಳು ದೊರಕಿಲ್ಲದ ಸ್ಲಂ ನಿವಾಸಿಗಳು, ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿರುವವರು, ನಗರ ಪಟ್ಟಣ ಪಂಚಾಯಿತಿ ಸರಹದ್ದಿನ ಮಿತಿಯ ಕಾಯ್ದೆ ಬರುವ ಮೊದಲಿಂದಲೇ ಸಾಗುವಳಿ ಮಾಡುತ್ತಾ ಅರ್ಜಿ ಸಲ್ಲಿಸಿದ್ದರೂ ಸಹ ಹಕ್ಕುಪತ್ರಗಳನ್ನು ನೀಡಲು ಕಾನೂನುಗಳ ತೊಡಕುಗಳಿವೆ. ಯಾವ ಕಾನೂನು ನಮ್ಮನ್ನು ಭೂಮಿಯಿಂದ ಹೊರದಬ್ಬಿ ಬಿಡಬಹುದೋ ಎಂಬ ಆತಂಕದಲ್ಲೇ ಇದ್ದಾರೆ. ಆದ್ದರಿಂದ ಸರ್ಕಾರ ಕೂಡಲೇ ಈ ಕೆಳಗಿನ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು ಕರ್ನಾಟಕ ರೈತ ಸಂಘ AIUKS ಹಾಗೂ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಸರ್ಕಾರವನ್ನು ಆಗ್ರಹಿಸಿದೆ. ಈ ವೇಳೆ ರಾಜ್ಯ ಕಾರ್ಯದರ್ಶಿ DS Nirvahanappa, ಜಿಲ್ಲಾಧ್ಯಕ್ಷ ಅಶೋಕ್ ನೀಲೋಗಲ್, ಜಿಲ್ಲಾ ಕಾರ್ಯದರ್ಶಿ ಚಿಟ್ಟಿಬಾಬು, TUCI ಜಿಲ್ಲಾಧ್ಯಕ್ಷ BN Herdihal, ತಾಲೂಕಾಧ್ಯಕ್ಷ ರಮೇಶ್ ಪಾಟೀಲ್ ಬೇರ್ಗಿ ಇದ್ದರು.
ನಾಥ ಸಂಪ್ರದಾಯ ಯೋಗಿಯನ್ನು ನೀವು ಎಂದಿಗೂ ಟಿವಿಯಲ್ಲಾಗಲಿ ಯಾವುದೇ ಶಿಬಿರಗಳಲ್ಲಾಗಲಿ ಕಾಣಲು ಸಾಧ್ಯ ಇಲ್ಲ. ಅವರು ಪ್ರವಚನ ಮಾಡುವುದನ್ನಾಗಲಿ, ಧ್ಯಾನಸ್ಥರಾಗಿರುವುದನ್ನಾಗಲಿ, ಸಮಾಧಿಯಲ್ಲಿರುವುದನ್ನಾಗಲಿ ನೀವು ಕಾಣಲು ಸಾಧ್ಯವೇ ಇಲ್ಲ. ತಾನು ಸಂಜೆ ಧ್ಯಾನ ಮಾಡುತ್ತಾನೆ, ನಾಳೆ ಸಮಾಧಿ ಸ್ಥಿತಿಯಲ್ಲಿರುತ್ತೇನೆ, ನೀನು ನೋಡು ಎಂಬಿತ್ಯಾದಿ ಗುರುವು ತನ್ನ ಶಿಷ್ಯನಿಗೆ ಎಂದೂ ಹೇಳುವುದಿಲ್ಲ. ಗುರು ತನಗೆ ಕಲಿಸಿದ್ದನ್ನು ಶಿಷ್ಯನು ತನ್ನಷ್ಟಕ್ಕೆ ಮುಂದುವರಿಸಿಕೊಂಡು ಹೋಗುತ್ತಾನೆ. ಗುರುವು ಶಿಷ್ಯನಲ್ಲಿ ಯೋಗ್ಯತೆಯನ್ನು ಕಂಡರೆ ಮಾತ್ರವೇ ಅದಕ್ಕನುಗುಣವಾಗಿ ಹೇಳಿಕೊಡುತ್ತಾನೆ, ಇಲ್ಲದಿದ್ದರೆ ಇಲ್ಲ. ಇವತ್ತು ಯೋಗ ಕಲಿಸುವ ಗುರುಗಳೆನ್ನುವವರು ನಮ್ಮ ಹಳ್ಳಿಗಳಲ್ಲಿ ಕಾಣಸಿಗುತ್ತಾರೆ, ವಿದೇಶಗಳಲ್ಲೂ ಇದ್ದಾರೆ. ಯೋಗ ಗುರು ಎಂದು ಹೇಳಿಕೊಳ್ಳುವ ಮಹಿಳೆಯರೂ ಎಲ್ಲೆಡೆ ಕಾಣಸಿಗುತ್ತಾರೆ. ಈಗ 6 ತಿಂಗಳೊಳಗೆ ಯಾರು ಬೇಕಾದರೂ ಯೋಗ ಗುರು ಆಗಬಹುದು ಎನ್ನುತ್ತಾರೆ ನಾಥ ಪಂಥದ ಯೋಗಿ ರಾಜಾ ಸಂಧ್ಯಾನಾಥ್ಜಿ.
ಯೋಗ ಎನ್ನುವುದು ಈಗ ಫ್ಯಾಷನ್ ಆಗಿದೆ. ಸಣ್ಣ ಯೋಗ ಕೇಂದ್ರಗಳಿಂದ ಹಿಡಿದು ಬಾಬಾ, ಶ್ರೀ ಶ್ರೀ ಮುಂತಾಗಿ ಯೋಗದ ವ್ಯಾಪ್ತಿ ವಿಸ್ತಾರವಾಗುತ್ತಿದೆ. ಎಲ್ಲವೂ ಸಾವಿರಾರು ಕೋಟಿ ರೂಪಾಯಿಗಳ ಉದ್ಯಮವಾಗಿದೆ. ದೇಶ ವಿದೇಶಗಳಲ್ಲಿ ನಾಯಿ ಕೊಡೆಗಳಂತೆ ಉದ್ಭವಿಸುತ್ತಿರುವ ಯೋಗ ಕೇಂದ್ರಗಳು ತಮ್ಮದೇ ನಿಜವಾದ ಯೋಗ ಎಂದು ಬಿಂಬಿಸುತ್ತಿವೆ. ಶಾಲೆಗಳಲ್ಲೂ ಯೋಗ ಶಿಕ್ಷಣ ಬೇಕು ಎಂದು ರಾಜಕಾರಣಿಗಳು ಕೂಗುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಯೋಗದ ದಿನದ ಹೆಸರಿನಲ್ಲಿ ಕಳೆದ ವರ್ಷ ಕೇಂದ್ರ ಸರ್ಕಾರ ದೇಶದಾದ್ಯಂತ ಸಾಮೂಹಿಕ ಯೋಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಒಂದು ತಿಂಗಳ ಹಿಂದಷ್ಟೇ ಬೆಂಗಳೂರಿನ ಅರಮನೆ ಮೈದಾನದಲ್ಲಿಯೂ ಸಾಮೂಹಿಕ ಯೋಗ ಕಾರ್ಯಕ್ರಮ ನಡೆಸಲಾಗಿತ್ತು. ಆದರೆ ಇವು ನಿಜವಾದ ಯೋಗವಲ್ಲ ಎನ್ನುವ ವಾದಗಳೂ ಕೇಳಿಬರುತ್ತಿವೆ. ಹಾಗಾದರೆ ನಿಜವಾದ ಯೋಗ ಯಾವುದು? ಯೋಗದ ಮೂಲ ಮೌಲ್ಯಗಳನ್ನು ನಿಜ ರೂಪದಲ್ಲಿ ಉಳಿಸಿಕೊಂಡು ಈಗಲೂ ಕಠಿಣವಾಗಿ ಸಂಪ್ರದಾಯಬದ್ಧವಾಗಿ ಆಚರಿಸಿಕೊಂಡು ಬರುತ್ತಿರುವ ನಾಥ ಪಂಥದ ಯೋಗಿಗಳಲ್ಲಿ ಒಬ್ಬರಾದ ಶ್ರೀ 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 ರಾಜಾ ಸಂಧ್ಯಾನಾಥ್ ಜಿ ಅವರೊಂದಿಗೆ ಹಿರಿಯ ವೈದ್ಯ ಡಾಕ್ಟರ್ ಶ್ರೀನಿವಾಸ್ ಕಕ್ಕಿಲಾಯ್ ಅವರು ನಡೆಸಿದ ಸಂದರ್ಶನದ ಸಂಪೂರ್ಣ ವಿವರ ಈ ಕುರಿತು ಸಂಪೂರ್ಣ ಲೇಖನ ದಿನಾಂಕ 24/4/2016ರ ಕನ್ನಡಪ್ರಭದಲ್ಲಿ ಇದೆ. ಗಾಂಧಿನಗರದಲ್ಲಿ ಯೋಗ ದಿನದ ನಿಮಿತ್ತ ಶಿವ ದೇವಾಲಯ ಆವರಣದಲ್ಲಿ ಭಾಗವಹಿಸಿದ ಗ್ರಾಮದ ಜನರು. ಸನ್ರೈಸ್ ವಿದ್ಯಾಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಯೋಗ ಗುರು ಎಂ ಭಾಸ್ಕರ್ ವಿದ್ಯಾರ್ಥಿಗಳಿಗೆ ಯೋಗಾಭ್ಯಾಸ ಮಾಡಿಸುವುದರ ಮೂಲಕ ಯೋಗ ದಿನಾಚರಣೆ ಆಚರಣೆ ಮಾಡಿದರು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ Vidya Public School, Maski Road, Sindhanur ವಿದ್ಯಾರ್ಥಿಗಳಿಂದ ಯೋಗಾಭ್ಯಾಸ ಕಾರ್ಯಕ್ರಮ ನಡೆಯಿತು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಯೋಗದಿಂದ ಯಾವುದೇ ರೋಗ ಗುಣವಾಗದು, ಡಾಕ್ಟರ್ ಬೇವಿಂಜೆ ಶ್ರೀನಿವಾಸ್ ಕಕ್ಕಿಲಾಯ್. ಜೀವನದ ಜಂಜಾಟಗಳಿಗೆ ಯೋಗವು ಪರಮ ಔಷಧಿ, ಕೆ ಕರಿಯಪ್ಪ. ಸೋಮಲಾಪುರ ಗೋಕಟ್ಟೆ ದಂಡೆ ಮೇಲೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಬಲವಂತದ ಭೂ ಸ್ವಾಧೀನ ವಿರೋಧಿಸಿ ಜೂನ್ 25ಕ್ಕೆ ಎಐಯುಕೆಎಸ್ನಿಂದ ದೇವನಹಳ್ಳಿ ಚಲೋ. ಯೋಗ ಮಾರಾಟದ ಸರಕಾಗಿದೆ, ನಾಥ ಪಂಥದ ಹಠಯೋಗಿ ಶ್ರೀ ಶ್ರೀ ರಾಜ ಸಂಧ್ಯನಾಥ್ ಜಿ ವಿಷಾದದ ನುಡಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845957019 ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.